Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ವೆಂಕಟರಾಜ ಪುಣಿಚಿತ್ತಾಯರ ಜನಪದ ಸಂಗ್ರಹ ಪಕ್ರಿ ರಾಮಾಯಣ. ಪ್ರಸ್ತುತಿ ಮಣಿ ಮನಮೋಹನ ರೈ.
ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಬಾರದಲ್ಲಿ ಎಂಬ ಕುಮಾರವ್ಯಾಸನ ಮಾತಿನಂತೆ ತುಳುವಿನಲ್ಲೂ ನಮಗೆ ಜನಪದ ರಾಮಾಯಣಗಳು ಕಾಣಸಿಗುತ್ತವೆ. ಅವುಗಳಲ್ಲೊಂದು ಪಕ್ರಿ ರಾಮಾಯಣ. ಪಕ್ರಿ ಎಂಬ ಹಳ್ಳಿಗರೊಬ್ಬರು ಹೇಳಿದ ತುಳು ಜನಪದ ರಾಮಾಯಣವನ್ನು ಸಂಗ್ರಹ ಮಾಡಿರುವ ವೆಂಕಟರಾಜ ಪುಣಿಚಿಂತಾಯರು ಅದಕ್ಕೆ ಪಕ್ರಿ ರಾಮಾಯಣ ಎಂದೇ ಹೆಸರು ಕೊಟ್ಟಿದ್ದಾರೆ. ಕಾಸರಗೋಡು ಜಿಲ್ಲೆಯ ಎಡನೀರಿನ ಚಂಬೈಲ್ ಎಂಬಲ್ಲಿ ವಾಸಿಸುತ್ತಿದ್ದ ಕೋಮಾರು ಉಂಡೆಚ್ಚಿ ದಂಪತಿಗಳ ಹಿರಿಯ ಮಗ ಪಕ್ರಿ. 110 ವರ್ಷ ಪ್ರಾಯದಲ್ಲಿ 1988ರಲ್ಲಿ ಅವರು ತೀರಿಕೊಂಡರು. ಅವರ ಜೀವಿತ ಕಾಲದಲ್ಲಿ ಜನಪದ ವೈದ್ಯ, ಜನಪದ ಕಲೆ, ಜನಪದ ಸಾಹಿತ್ಯ ಮೂರರಲ್ಲೂ ಅಪಾರ ಜ್ಞಾನ ಅನುಭವ ಪಡೆದಿದ್ದರು. ಪಕ್ರಿ ಹೇಳಿದ ಜನಪದ ರಾಮಾಯಣದ ಕೃತಿಯಲ್ಲಿ ಜನಕರಾಯ ಮುನಿ ಒಂದು ದಿನ ಸ್ನಾನ ಮುಗಿಸಿ ಜಪಕ್ಕೆಂದು ಕುಳಿತಾಗ ಕಾಕೆ ತಾಂಡಲ ಎಂಬ ಪಕ್ಷಿ ಹಾರುತ್ತಾ ಅಲ್ಲಿ ಬಂದುದಲ್ಲದೆ ಆತನ ತಲೆ ಮೇಲೆ ಹಿಕ್ಕೆ ಹಾಕಿ ಮುನಿಯ ಜಪವನ್ನು ಕೆಡಿಸಿಬಿಟ್ಟಿತು. ಇದರ ದಿನನಿತ್ಯದ ಕಿರುಕುಳದಿಂದ ಬೇಸತ್ತ ಜನಕರಾಯ ಮುನಿ ಹಕ್ಕಿಯನ್ನು ಕೊಂದು ಅದರ ರೆಕ್ಕೆಯಿಂದ ಮನೆ ಬಾಗಿಲಿಗೆ ತೋರಣ ಕಟ್ಟುವಾತನಿಗೆ ತನ್ನ ಮಗಳನ್ನು ಧರ್ಮಧಾರೆಗೆ ಎರೆದು ಕೊಡುತ್ತೇನೆಂದು ಡಂಗುರ ಸಾರಿಸ್ತಾನೆ. ದೇವತೆಗಳು ಕೂಡ ಇದರಲ್ಲಿ ಸ್ಪರ್ಧಿಸಿ ಪ್ರಯತ್ನಿಸಿ ಸೋತು ಹೋದರು. ಈ ಸಂಗತಿ ಲಕ್ಷ್ಮಣನಿಗೆ ತಿಳಿದು ಬರ್ತದೆ. ಆತ ಸವಾಲನ್ನು ಸ್ವೀಕರಿಸಲು ಮುಂದಾಗ್ತಾನೆ. ಶ್ರೀರಾಮನಲ್ಲಿಗೆ ತೆರಳಿ ಆತನ ಅಪ್ಪಣೆಯನ್ನು ಕೇಳುವಾಗ ಶ್ರೀರಾಮ ಮೊದಲು ಅನುಮಾನ ವ್ಯಕ್ತಪಡಿಸುತ್ತಾನೆ. ಆದರೆ ಲಕ್ಷ್ಮಣನ ಒತ್ತಾಯಕ್ಕೆ ಮಣಿದು ತನ್ನ ಬಿಲ್ಲು ಬಾಣಗಳನ್ನು ನೀಡಿ ಕಳುಹಿಸುತ್ತಾನೆ. ರಾಮನ ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡು ಬಂದಿರುವ ಲಕ್ಷ್ಮಣನನ್ನು ಕಂಡು ಹೆದರಿದ ಕಾಕೆ ತಾಂಡಲ ಹಕ್ಕಿ ತನ್ನ ಜೀವದಾಸೆಯನ್ನು ಬಿಟ್ಟು ಆತನ ಎದುರಿಗೆ ಹೋಗಿ ನಿಂತಿತು. ಬಾಣ ಹೂಡಿ ಹಕ್ಕಿಯನ್ನು ಕೊಂದ ಲಕ್ಷ್ಮಣನು ಅದರ ಕೊರಳನ್ನು ಉಜಿರು ಕಂಬಕ್ಕೆ ಕಟ್ಟಿ ರೆಕ್ಕೆಗಳನ್ನು ಮನೆ ಬಾಗಿಲಿಗೆ ತೋರಣವಾಗಿ ಕಟ್ಟಿದನು. ಸಂತೋಷಗೊಂಡ ಜನಕರಾಯ ಮುನಿ ಮಗಳನ್ನು ಲಕ್ಷ್ಮಣನಿಗೆ ಮದುವೆ ಮಾಡಲು ಮುಂದಾದಾಗ, ಕೆಬಿ ಉಪ್ಪುನಗ ಕೊಂಬುಗು ಪಟ್ಟ ಅಪುಜತ್ತ ಸ್ವಾಮಿ, ಕೆಬಿಕತ್ತ ದುಂಬು ಪಟ್ಟ, ಕಿವಿ ಇರುವಾಗ ಕೊಂಬಿಗೆ ಪಟ್ಟ ಕಟ್ಟಲು ಸಾಧ್ಯವಿಲ್ಲವಲ್ಲ ಸ್ವಾಮಿ, ಕಿವಿಗಲ್ಲವೇ ಮೊದಲ ಪಟ್ಟ ಎಂದು ಹೇಳಿ ಭಕ್ತಿಪೂರ್ವಕವಾಗಿ ಶ್ರೀರಾಮನ ಬಿಲ್ಲು ಬಾಣಗಳನ್ನು ಅವರ ಎದುರಿಗೆ ಇಡುತ್ತಾನೆ. ಇಲ್ಲಿ ಲಕ್ಷ್ಮಣನ ಭಾತೃಪ್ರೇಮದೊಂದಿಗೆ ಸ್ವಾಮಿನಿಷ್ಠೆ ಪ್ರಕಟವಾಗಿದ್ದು ಕತೆಗೆ ಹೊಸ ತಿರುವನ್ನು ನೀಡುತ್ತದೆ. ಜನಕರಾಯಮುನಿ ಸೀತೆಯನ್ನು ರಾಮನ ಬಿಲ್ಲು ಬಾಣಗಳಿಗೆ ಧಾರೆ ಎರೆದು ಕೊಡುತ್ತಾನೆ. ಲಕ್ಷ್ಮಣನು ಸೀತೆಯನ್ನು ತನ್ನ ಊರಿಗೆ ಕರೆದುಕೊಂಡು ಹೋಗುವಾಗ ಅವಳಿಗೆ ಬಾಯಾರಿಕೆ ಆಗ್ತದೆ. ಅವಳನ್ನೊಂದು ಮರದಡಿಯಲ್ಲಿ ಕುಳ್ಳಿರಿಸಿ ನೀರು ತರಲು ಹೋಗುತ್ತಾನೆ. ಹಿಂದೆ ಬಂದು ನೋಡುವಾಗ ಅವಳಿಗೆ ಗಾಢ ನಿದ್ರೆ, ಸೀತೆಯ ಸೆರಗು ಜಾರಿರುತ್ತದೆ. ಧರ್ಮ ಕರ್ಮವನ್ನು ಎಣಿಸಿ ಅತ್ತಿಗೆ ಎಂಬ ಹಿರಿತನವನ್ನು ನೆನೆಸಿಕೊಂಡು ಕಣ್ಣು ಮುಚ್ಚಿ ಹಲ್ಲಿನಿಂದ ಕಚ್ಚಿ ಸೀರೆಯ ಸೆರಗನ್ನು ಸರಿಪಡಿಸುತ್ತಾನೆ. ಆಗ ಮರದ ಮೇಲಿದ್ದೊಂದು ಹಕ್ಕಿ ಚಿರಿಚಿರಿ ಎಂದಿತು. ಬಳಿಕ ನಿದ್ದೆಯಿಂದ ಎಚ್ಚೆತ್ತ ಸೀತೆಯೊಂದಿಗೆ ಅಯೋಧ್ಯೆಗೆ ತೆರಳಿ ಸೀತೆಯನ್ನು ರಾಮನ ಸುಪರ್ದಿಕೆಗೆ ಒಪ್ಪಿಸುವಾಗ ಎಲ್ಲ ವಿಷಯದೊಂದಿಗೆ ಈ ವಿಷಯವನ್ನು ಕೂಡ ಅರಹುತ್ತಾನೆ. ರಾಮನು ಈ ವಿಷಯ ತನಗೆ ತಿಳಿದಿದೆ, ಆ ಹೊತ್ತಿನಲ್ಲಿ ಚಿರಿಚಿರಿ ಎಂದ ರಾಮಪಕ್ಷಿ ತಾನೇ ಎಂದು ಹೇಳುತ್ತಾನೆ. ಪಕ್ರಿ ರಾಮಾಯಣವು ಬೇರೆ ರಾಮಾಯಣದ ಕಥೆಗಳಿಗಿಂತ ಭಿನ್ನವಾಗಿರುವುದನ್ನು ಕಾಣಬಹುದು. ಆದರೆ ಜನಕರಾಜನು ಸೀತಾಸ್ವಯಂವರಕ್ಕಾಗಿ ಪಣ ಒಡ್ಡುವ ಆಶಯ ಮೂಲದ ವಾಲ್ಮೀಕಿ ರಾಮಾಯಣದಂತೆಯೇ ಇದೆ. ಪಣದ ಸ್ವರೂಪ ಮತ್ತು ಇತರ ವಿವರಗಳು ಭಿನ್ನವಾಗಿವೆ. ಲಕ್ಷ್ಮಣನ ಚಾರಿತ್ರ್ಯವನ್ನು ಸಂಶಯಿಸಿ ಪರೀಕ್ಷಿಸುವ ವಿವರಗಳು ಕುತೂಹಲಕಾರಿಯಾಗಿವೆ. ಹೀಗೆ ಉಳಿದ ರಾಮಾಯಣ ಕಥೆಗಳಿಗಿಂತ ಭಿನ್ನವಾಗಿದ್ದು ಪಕ್ರಿ ರಾಮಾಯಣ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ವೆಂಕಟರಾಜ ಪುಣಿಚಿತ್ತಾಯರ ಜನಪದ ಸಂಗ್ರಹ ಪಕ್ರಿ ರಾಮಾಯಣ. ಪ್ರಸ್ತುತಿ ಮಣಿ ಮನಮೋಹನ ರೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.
ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತೀಯ ಅಂಚೆ ಇಲಾಖೆ, ಮಂಗಳೂರು ವಿಭಾಗ.